ನಮಸ್ಕಾರ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ದ್ಯುತಿ. ಇವತ್ತು ನಾನು ನಾಮರಾಮಾಯಣವನ್ನು ಹೇಳುತ್ತಿದ್ದೇನೆ. ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್. ಬಾಲಕಾಂಡ. ದೇವಋಷಿ ವಾಲ್ಮೀಕಿ ವಿರಚಿತ ರಾಮಾಯಣ ಮಹಾಕಾವ್ಯವು ಛಂದೋಬದ್ಧವಾಗಿದ್ದು ಏಳು ಕಾಂಡಗಳು, ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಪ್ರತಿನಿತ್ಯ ರಾಮಾಯಣವನ್ನು ಕೇಳಬೇಕೆಂದು ನೂರ ಎಂಟು ಸಾಲಿನ ರಾಮನಾಮ ಸಂಕೀರ್ತನೆಯನ್ನು ರಚಿಸಿದರು. ಅದರಲ್ಲಿ ಪ್ರಪ್ರಥಮವಾದದ್ದು ರಾಮನ ಬಾಲಲೀಲೆಯನ್ನು ವರ್ಣಿಸುವ ಬಾಲಕಾಂಡ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ್, ಕಾಲಾತ್ಮಕ ಪರಮೇಶ್ವರ ರಾಮ್, ಶೇಷತಲ್ಪ ಸುಖ ನಿದ್ರಿತ ರಾಮ್, ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ್, ಚಂಡಕಿರಣ ಕುಲಮಂಡನ ರಾಮ್, ಶ್ರೀಮದ್ದಶರಥನಂದನ ರಾಮ್, ಕೌಸಲ್ಯಾಸುಖವರ್ಧನ ರಾಮ್, ವಿಶ್ವಾಮಿತ್ರ ಪ್ರಿಯಧನ ರಾಮ್, ಘೋರತಾಟಕಾಘಾತಕ ರಾಮ್, ಮಾರೀಚಾದಿನಿಪಾತಕ ರಾಮ್, ಕೌಶಿಕಮಖ ಸಂರಕ್ಷಕ ರಾಮ್, ಶ್ರೀಮದಹಲ್ಯೋದ್ಧಾರಕ ರಾಮ್, ಗೌತಮ ಮುನಿ ಸಂಪೂಜಿತ ರಾಮ್, ಸುರಮುನಿವರಗಣ ಸಂಸ್ತುತ ರಾಮ್, ನಾವಿಕಧಾವಿತ ಮೃದುಪದ ರಾಮ್, ಮಿಥಿಲಾಪುರ ಜನಮೋಹಕ ರಾಮ್, ವಿದೇಹ ಮಾನಸರಂಜಕ ರಾಮ್, ತ್ರ್ಯಂಬಕ ಕಾರ್ಮುಕ ಭಂಜಕ ರಾಮ್, ಸೀತಾರ್ಪಿತವರಮಾಲಿಕ ರಾಮ್, ಕೃತವೈವಾಹಿಕ ಕೌತುಕ ರಾಮ್, ಭಾರ್ಗವದರ್ಪ ವಿನಾಶಕ ರಾಮ್, ಶ್ರೀಮದಯೋಧ್ಯಾಪಾಲಕ ರಾಮ್, ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್, ರಾಮ ರಾಮ ಜಯ.